ಭಾರತೀಯ ಜನತಾ ಪಾರ್ಟಿ ಇವತ್ತಿನ ಹೋರಾಟ ಮಾಡಕತ್ತಾರಲ್ಲ, ಬೀದಿಗಿಳಿದು ಹೋರಾಟ ಮಾಡಕತ್ತಾರಲ್ಲ, ಯಾರು ಕರಸೇವಕರ ಬಗ್ಗೆ ಬಹಳ ಒಂದು ಅಭಿಮಾನದಿಂದ ಮಾತಾಡ್ತಿದಾರಲ್ಲ, ಆ ಕರಸೇವಕರ ಮೇಲೆ ಇರುವಂಥ ಕೇಸುಗಳನ್ನು ವಿಡ್ರಾ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಯಾಕೆ ಮಾಡಲಿಲ್ಲ? ಇವತ್ತೇನು ಹೋರಾಟ ಮಾಡಕತ್ತಾರಲ್ಲ, ಅವ್ರು ಯಾಕೆ ಮಾಡಲಿಲ್ಲ? 7-8 ವರ್ಷ ಭಾರತೀಯ ಜನತಾ ಪಾರ್ಟಿ ಸರ್ಕಾರನ ಇತ್ತು, ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಅದಕ್ಕೆ ಉತ್ತರ ಅವ್ರು ಕೊಡ್ಬೇಕಾಗ್ತದೆ.
ಅಂದ್ರೆ ಪ್ರಾಮಾಣಿಕ.
ಅವಾಗ ಯಾರು ಅವ್ರ ಬಗ್ಗೆ ಕೆಲಸ ಮಾಡೋದಿಲ್ಲ. ಇಂಥವೇನು ಘಟನೆ ಆದ ಕೂಡಲೇ ಅದನ್ನ ರಾಜಕೀಕರಣಗೊಳಿಸುವಂಥದ್ದು ಸ್ಟಾರ್ಟ್ ಆಗ್ತದೆ.
ಈಗ ಸರ್ ಆರ್ Ashok ಅವ್ರು ಹೇಳಿದ್ರು, ಯಡಿಯೂರಪ್ಪನವ್ರು ಹೊರಗಿನ ಜಿಲ್ಲೆಯವರು, ಸದಾನಂದ ಗೌಡರು ಅಲ್ಲಿ ಹೊರಗಿನವರು, Jagadish Shettar ಕ್ಷೇತ್ರದ ಜನನ ಅಲ್ಲ, ಅವರ ಆ ಜನನ ಹೋರಾಟ ಮಾಡಿ ಇವ್ರನ್ನ ಅಧಿಕಾರಕ್ಕೆ ತಂದ್ರಲ್ಲ, ಯಾಕೆ ಇವ್ರು ಯಾಕೆ ಹಿಂಪಡಲಿಲ್ಲ?
ನೋಡಿ, ನಾನು ಎಲ್ಲಾ ರೀತಿ ಪ್ರಯತ್ನ ಮಾಡಿದ್ದೀನಿ. ಯಾವಾಗಲೂ ಮುಖ್ಯಮಂತ್ರಿಗಳು ಇರುವಂತ ಅಧಿಕಾರ, ನಾ ಇದ್ದದ್ದು ಮುಖ್ಯಮಂತ್ರಿ ಬರೀ 10 ತಿಂಗಳು. ಯಡಿಯೂರಪ್ಪನವರು 4-5 ವರ್ಷ ಮುಖ್ಯಮಂತ್ರಿ ಇದ್ರು, ಬೊಮ್ಮಾಯಿ ಅವರು 2-2.5 ವರ್ಷ ಮುಖ್ಯಮಂತ್ರಿ ಇದ್ರು, ಸದಾನಂದಗೌಡರು ಇದ್ರು. ನಾನು ಇದ್ದದ್ದು ಬರೀ 10 ತಿಂಗಳ ಮುಖ್ಯಮಂತ್ರಿ. 10 ತಿಂಗಳಿದ್ದಂಥ ಸಂದರ್ಭದಲ್ಲಿ ಏನೇನು ಮಾಡಿದೆ ಎಲ್ಲ ರೆಕಾರ್ಡ್ ಇದಾವೆ. ಯಾವ ಕೇಸ್ಗಳು ವಿಡ್ರಾ ಮಾಡಿದ್ದು ಮತ್ತೊಂದು ಎಲ್ಲವೂ ಆಗಿದಾವೆ. ನನ್ನ ಟೈಮ್ನಲ್ಲಿ ಏನ್ ಪ್ರಯತ್ನ ಮಾಡ್ಬೇಕು ನಾ ಮಾಡಿದ್ದೇನೆ. ಆದ್ರೆ ಇವ್ರ ಕರಸೇವಕರ ಬಗ್ಗೆ ಇಷ್ಟೆಲ್ಲ ಅನುಕಂಪ ಹೋರಾಟ ಮಾಡ್ತಾರಲ್ಲ, ಇವ್ರದ್ದೇನ್ ಪಾತ್ರ? ಇವತ್ತು Ashok ಅವರು ಹೋಮ್ ಮಿನಿಸ್ಟರ್ ಇದ್ರು, ಎಷ್ಟು ಕೇಸ್ ವಿಡ್ರಾ ಮಾಡಿದ್ರು? ಅವತ್ತೇನಾರ ಬಂದು Ashok ಅವರು ಇಲ್ಲಿ ಹೋಮ್ ಮಿನಿಸ್ಟರ್ ಆಗಿ ಇಲ್ಲಿ ಕರಸೇವಕರದ್ದು ಎಷ್ಟು ಕೇಸ್ ಅದಾವು, ಅದನ್ನೇನ್ ಮಾಡ್ಬೇಕು, ಯಾಕೆ ವಿಡ್ರಾ ಮಾಡಬಾರ್ದು, ಈ ಪ್ರಪೋಸಲ್ ಕಳ್ಸ್ರಿ ಅಂತ ಯಾವಾಗಾದ್ರೂ ಹೇಳಿದ್ರು ಅವ್ರಿಗೆ? ಅವತ್ತು ಯಾರಿಗೂ ನೆನಪಾಗ್ಲಿಲ್ಲ ಇವ್ರಿಗೆಲ್ಲರಿಗೂ. ಹೋಮ್ ಮಿನಿಸ್ಟರ್ ಇದ್ರು ಅವರೇ 5 ವರ್ಷ, ಯಾಕೆ ನೆನಪಾಗ್ಲಿಲ್ಲ ಅವಾಗ? ಅದಕ್ಕಾಗಿ ನಾನು ಹೇಳ್ತೀನಿ, ಈ ರೀತಿ ಒಂದು ಈ ಲೋಕಸಭಾ ಎಲೆಕ್ಷನ್ ಬರ್ತದೆ. ಲೋಕಸಭಾ ಎಲೆಕ್ಷನ್ ಬಂದ ಮೇಲೆ ಅದರದ್ದು ಒಂದು ಅಡ್ವಾಂಟೇಜ್ ತಗೊಳ್ಳೋ ಸಲುವಾಗಿ ಇವೆಲ್ಲ ಪ್ರಯತ್ನ ನಡೀತದೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ಈ ರೀತಿ ಹಿಂದೂ ಮುಸ್ಲಿಂ ಡಿವೈಡ್ ಮಾಡ್ಕೊಂಡೆ ಇವತ್ತು ಅದನ್ನ ಅಡ್ವಾಂಟೇಜ್ ತಗೊಂಡು ಲೋಕಸಭಾ ಎಲೆಕ್ಷನ್ ಗೆಲ್ಲುವುದು ಅಷ್ಟೇ. ಅದ್ರ ಸಲುವಾಗಿ ಇದೆಲ್ಲ ಮಾಡೋದು. ಇದ್ರಲ್ಲಿ ಹಿಂದೆ ಪ್ರಹ್ಲಾದ್ ಜೋಶಿ ಅವ್ರದ್ದು ಕೈವಾಡಿದೆ ಅಂತ ಹೇಳ್ತೇನೆ ನಾನು.
ಯಾವ ರೀತಿ ಕೈವಾಡ ಸರ್?
ಅಲ್ಲ, ಈ ರೀತಿ ಇಂಥ ಘಟನೆ ಇದ್ದದನ್ನೇ ಅಡ್ವಾಂಟೇಜ್ ತಗೊಂಡು ಎಮೋಷನಲ್ ಇಶ್ಯೂ ಮಾಡಿಕೊಂಡು ಅಲ್ಲಿ ಎಲೆಕ್ಷನ್ ಉಪಯೋಗ ತಗೊಳ್ಳೋ ಸಲುವಾಗಿ ಇದು ನಡೀತಾ ಇದೆ ಹೊರತು ಬೇರೆ ಏನೂ ಇಲ್ಲ ಅಂತ ನಾನು ಹೇಳ್ತೇನೆ.
ಲೋಕಸಭಾ ಗಿಮಿಕ್ ಸರ್ ಇದು.
ಡೆಫಿನೆಟ್ ಲೋಕಸಭಾ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಇವೆಲ್ಲ ನಡೀತಾ ಇದೆ. ನಿಮಗೇನಾದ್ರೂ ಪ್ರಾಮಾಣಿಕ ಇದ್ದ ಕರಸೇವಕರ ಬಗ್ಗೆ ಪ್ರಾಮಾಣಿಕತೆ ಇದ್ರೆ ಹಾಗಾಗಿ ಕೇಸ್ ವಿಡ್ರಾ ಮಾಡೋಕೆ ನಿಮ್ದೇನ್ ಪ್ರಯತ್ನ ಇದೆ ಅದನ್ನೇನೂ ಹೇಳುವುದಿಲ್ಲ.